ಬ್ಯೂಟಿ ಹಿಂದೆ ಹೋದ ಅಂಕಲ್ನನ್ನ ದೋಚಿದೆ ಖತರ್ನಾಕ್ ಗ್ಯಾಂಗ್. ಪೊಲೀಸರ ಸೋಗಿನಲ್ಲಿ ಸುಂದರಿ ಅಂಡ್ ಗ್ಯಾಂಗ್ ಸುಲಿಗೆಯನ್ನ ಮಾಡಿದೆ. ಐವತ್ತೇಳು ವರ್ಷದ ವ್ಯಕ್ತಿಗೆ ಇಪ್ಪತ್ತು ವರ್ಷದ ಸುಂದರಿ ಗ್ಯಾಂಗ್ ದೋಖಾವನ್ನ ಎಸಗಿದೆ. ನೋಡಿ, ಬ್ಯೂಟಿ ಹಿಂದೆ ಹೋದ್ರೆ ಇದೇ ರೀತಿ ಪಂಗನಾಮ ಹಾಕಿಸ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಅಂಕಲ್ ಈಗ ಆಕೆಯ ಬ್ಯೂಟಿಯನ್ನ ನೋಡಿ ಆಕೆಯ ಫುಲ್ಲು ಆತನನ್ನ ದೋಚ್ಬಿಟ್ಟಿದ್ದಾರೆ ಗ್ಯಾಂಗ್ ಮಾಡ್ಕೊಂಡು. ಪೊಲೀಸರ ಸೋಗಿನಲ್ಲಿ ಬಂದಂತಹ ಸುಂದರಿ ಅಂಡ್ ಗ್ಯಾಂಗ್ ಈಗ ಅಂಕಲ್ನನ್ನ ಕಂಪ್ಲೀಟ್ ಆಗಿ ಸುಲಿಗೆ ಮಾಡಿಬಿಟ್ಟಿದ್ದಾರೆ. ನಯನ ಅಂಡ್ ಟೀಮ್ನಿಂದ ಸಿವಿಲ್ ಕಾಂಟ್ರಾಕ್ಟರ್ಗೆ ದೋಖಾ ಎಸಗಲಾಗಿದೆ. ನಯನ ಜೊತೆ ಇದ್ದಾಗ ಪ್ಲಾನ್ನಂತೆ ನಕಲಿ ಪೊಲೀಸರು ದಾಳಿ ಮಾಡಿದ್ದಾರೆ. ಬಟ್ಟೆ ಬಿಚ್ಚಿಸಿ ಫೋಟೋ ತೆಗೆದುಕೊಂಡು ಬ್ಲಾಕ್ ಮೇಲ್ ಮಾಡಿ ವಸೂಲಿಯನ್ನ ಮಾಡಲಾಗಿದೆ. ಬ್ಯಾಡ್ರಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ ವ್ಯಕ್ತಿ ಸುಲಿಗೆ ಗ್ಯಾಂಗ್ನ ಸಂತೋಷ್, ಅಜಯ್, ಜಯರಾಜ್ ಬಂಧಿಸಲಾಗಿದೆ. ನಾಪತ್ತೆಯಾಗಿರುವಂತಹ ಯುವತಿ ನಯನಾಗೆ ಪೊಲೀಸರು ಶೋಧ ಮಾಡ್ತಿದ್ದಾರೆ. ಬ್ಯೂಟಿ ಕರೆದ್ಲು ಅಂತ ಹೋದವನಿಗೆ ಈಗ ದೊಡ್ಡ ಮಟ್ಟದಲ್ಲಿ ಶಾಕ್ ಎದುರಾಗಿರುವಂತದ್ದು. ಖಾಕಿ ಸೋಗಿನಲ್ಲಿ ಬಂದು ಆತನನ್ನ ಸುಲಿಗೆ ಮಾಡಲಾಗಿದೆ. ಇವರೆಲ್ಲರೂ ಕೂಡ ಸೇರ್ಕೊಂಡೇ ಇದನ್ನ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಯಾಕಂದ್ರೆ ಕಾಂಟ್ರಾಕ್ಟರ್ ತುಂಬಾ ಹಣ ಇರುತ್ತೆ, ಅಥವಾ ಆತನನ್ನ ಹೆದರಿಸಿ ಬೆದರಿಸಿ ನಮಗೇನ್ ಬೇಕೋ ಅದನ್ನ ಪಡ್ಕೊಳ್ಳೋಣ ಅಂತ ಹೇಳಿ ಈ ಬ್ಯೂಟಿ ಮತ್ತೆ ಗ್ಯಾಂಗ್ ಇದಾರಲ್ಲ ಅವರೆಲ್ಲರೂ ಕೂಡ ಪ್ಲಾನ್ ಮಾಡ್ಕೊಂಡು ಆತನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಮೊದಲಿಗೆ ನಕಲಿ ಪೊಲೀಸರು ದಾಳಿಯನ್ನ ಮಾಡ್ತಾರೆ. ತದನಂತರ ಬಟ್ಟೆ ಬಿಚ್ಚಿಸಿ ಫೋಟೋ ತೆಗೆದುಕೊಂಡು ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಮಾಡ್ತಾ ಹಣವನ್ನ ವಸೂಲಿ ಮಾಡ್ತಾ ಮಾಡ್ತಾ ಅವನನ್ನ ಬರ್ಬಾದ್ ಮಾಡ್ಬಿಟ್ಟಿದ್ದಾರೆ. ಬ್ಯಾಡರಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದಂತಹ ವ್ಯಕ್ತಿ ಈಗ ಆ ವ್ಯಕ್ತಿ ಕೊಟ್ಟಂತಹ ದೂರಿನ ಆಧಾರದ ಮೇಲೆ ಸುಲಿಗೆ ಮಾಡಿದಂತಹ ಗ್ಯಾಂಗ್ನಲ್ಲಿ ಇದ್ದಂತಹ ಸಂತೋಷ್, ಅಜಯ್, ಜಯರಾಜ್ನನ್ನ ಬಂಧಿಸಿ ವಿಚಾರಣೆ ನಡೆಸಲಾಗ್ತಾ ಇದೆ. ಈಗ ಏನ್ ಬ್ಯೂಟಿ ನಯನ ಇದ್ದಾಳಲ್ಲ, ಅವಳು ಈಗ ಪರಾರಿ ಆಗ್ಬಿಟ್ಟಿದ್ದಾಳೆ. ಪೊಲೀಸರು ತಂಡವನ್ನ ರಚಿಸಿ ಈಗ ಶೋಧ ಕಾರ್ಯವನ್ನ ಮಾಡ್ತಿದ್ದಾರೆ. ಈಗ ನಿಜಕ್ಕೂ ಎಷ್ಟು ಹಣವನ್ನ ಪೀಕಿದ್ದಾರೆ, ಅಥವಾ ಚಿನ್ನ ಏನಾದ್ರೂ ತಗೊಂಡಿದಾರಾ, ಅಥವಾ ಜಾಗಗಳನ್ನೇನಾದ್ರೂ ಬರ್ಸ್ಕೊಂಡಿದಾರಾ, ಹಂತ ಹಂತವಾಗಿ ಏನಾದ್ರೂ ದುಡ್ಡನ್ನ ಕ್ರೆಡಿಟ್ ಮಾಡ್ಕೊಂಡಿದಾರಾ, ಯಾವಾಗಿಂದ ಈ ಕಾಂಟ್ರಾಕ್ಟರ್ಗೆ ಹಾಗೆ ನಯನಾಗೆ ಪರಿಚಯ ಆಗಿತ್ತು, ಎಷ್ಟು ದಿನಗಳು ಆದ್ಮೇಲೆ ಈ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡಿದ್ದಾರೆ, ಎಷ್ಟು ದಿನಗಳಿಂದ ಈ ಪ್ಲಾನ್ ಅನ್ನ ವರ್ಕೌಟ್ ಮಾಡಿದ್ದಾರೆ ಅನ್ನುವಂಥದ್ದು ಈಗ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಯ ನಯನ ಅನ್ನುವಂತಹ ಯುವತಿ ಈಗ ಎಸ್ಕೇಪ್ ಆಗಿದ್ದಾಳೆ. ಅಂದ್ರೆ ಈ ರೀತಿಯಾದಂತಹ ಪ್ರ ಪ್ರಕರಣಗಳು ಹೊಸದೇನಲ್ಲ, ಈ ಹಿಂದೆಯೂ ಕೂಡ ಇದೇ ರೀತಿ ಆ ಸುಲಿಗೆ ಮಾಡಿರುವಂತಹ ಪ್ರಕರಣಗಳು ಸಾಕಷ್ಟಿದೆ. ಅದರಲ್ಲೂ ಕೂಡ ಈ ಸುಂದರಿಯರು ಇರ್ತಾರಲ್ಲ ಹುಡುಗಿರು, ಅವ್ರ ಹಿಂದೆ ಸಾಕಷ್ಟು ಕೈಗಳು ಕೂಡ ಕೆಲಸ ಮಾಡುತ್ತೆ. ಯಾಕಂದ್ರೆ ಅದನ್ನೇ ಬಂಡವಾಳವಾಗಿ ಆ ವ್ಯಕ್ತಿಯನ್ನ ಸುಲಿಗೆ ಮಾಡಬೇಕು ಅನ್ನುವಂತಹ ಪ್ಲಾನ್ನಲ್ಲೇ ಒಂದು ಟೀಮ್ ಅನ್ನ ಕಟ್ಕೊಂಡಿರ್ತಾರೆ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಚಂದ್ರ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್ ಚಂದ್ರ, ಏನಿದು ಪ್ರಕರಣ? ಈ ನಯನ ಯಾರು? ನಯನಾಗೂ ಮತ್ತೆ ಕಾಂಟ್ರಾಕ್ಟರ್ಗೂ ಎಷ್ಟು ದಿನಗಳಿಂದ ಪರಿಚಯ? ಏನೇನೆಲ್ಲ ತಗೊಂಡಿದಾರಂತೆ, ಸುಲಿಗೆ ಮಾಡಿದಾರಂತೆ ಅವ್ರ ಹತ್ರ?
ಚೈತ್ರ, ಖಂಡಿತ ಇತ್ತೀಚಿನ ದಿನಗಳಲ್ಲಿ ಹನಿ ಟ್ರ್ಯಾಪ್ ಅಂತ ಒಂದು ಹೊಸ ದೋಖ ಏನಿದೆ ಸಾಕಷ್ಟು ಒಂದು ಬೆಳಕಿಗೆ ಬರ್ತಾ ಇರ್ತಕ್ಕಂಥ ಅಂಥದ್ದೇ ರೀತಿಯಲ್ಲಿ ಬ್ಯಾಡ್ರಳ್ಳಿ ಕೂಡ ಒಂದು ಪೊಲೀಸ್ ಬ್ಯಾಡ್ರಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೂಡ ಈ ರೀತಿಯಾಗಿ ಒಂದು ದೋಖ ಒಂದು ಬೆಳಕಿಗೆ ಬಂದಿರತಕ್ಕಂಥದ್ದು. ನಯನ ಅಂತ ಈಕೆ ಒಂದು ಬ್ಯೂಟಿಷಿಯನ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ಲು. ಜೊತೆಗೆ ಸಾಕಷ್ಟೊಂದು ಕೆಲಸಗಳು ಅಂದ್ರೆ ಮನೆಗೆ ಹತ್ರ ಪಕ್ಕ ಇರತಕ್ಕಂಥ ಒಂದು ಕೆಲವು ಅಂಗಡಿಗಳಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ರು ಕೂಡ ಗೊತ್ತಾಗ್ತಾ ಇರ್ತಕ್ಕಂಥ ತನಿಖೆಯಲ್ಲಿ. ಜೊತೆಗೆ ಒಂದು ಅಂಕಲ್ನ ಈಕೆ ಒಂದು ಪಡಾಯಿಸಿರ್ತಕ್ಕಂಥದ್ದು ಸಾಕಷ್ಟು ಒಂದು ಸಾಕಷ್ಟು ರೀತಿಯಲ್ಲಿ ಅಂದ್ರೆ ಸುಮಾರು ಜನಕ್ಕೆ ಈ ರೀತಿಯಾಗಿ ಮೋಸ ಮಾಡಿದ ಅನ್ನೋದು ಕೂಡ ತನಿಖೆಯಲ್ಲಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಅಂಕಲ್ ಒಬ್ರು ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥದ್ದು, ಜೊತೆಯಲ್ಲೇ ಇಬ್ರು ಕೂಡ ಪರಿಚಯ ಬರುತ್ತೆ. ಪರಿಚಯ ಸುಮಾರು ಒಂದು ವರ್ಷಗಳ ನಂತರ ಇಬ್ರು ಮಧ್ಯೆ ಪರಸ್ಪರ ಪ್ರೀತಿ ಉಂಟಾಗೋ ರೀತಿಯಲ್ಲಿ ಪರಿಚಯ ಬೀಳ್ತಕ್ಕಂಥದ್ದು. ಸದ್ಯಕ್ಕೆ ಇವ್ರ ಅಂಕಲ್ ಏನು ಚೈತ್ರಾಳ ಅಂದ್ರೆ ನಯನರ ಮನೆಗೆ ಹೋಗಿರ್ತಾರೆ. ನಯನ ಮನೆಗೆ ಹೋಗಿ ನಂತರ ಅಲ್ಲಿ ಆ ಮೂರು ಜನ ಏನೊಂದು ಪೊಲೀಸರು ಅಂತ ಹೇಳಿ ಬಂದಿದ್ದಾರೆ ಆರೋಪಿಗಳು. ಆ ಆರೋಪಿಗಳು ಪೊಲೀಸ್ ಡ್ರೆಸ್ ಅನ್ನ ಹಾಕೊಂಡಿರ್ತಕ್ಕಂಥದ್ದು. ಆ ಆರೋಪಿಗಳು ಪೊಲೀಸ್ ಡ್ರೆಸ್ ಅನ್ನ ಹಾಕೊಂಡು ಅಜಯ್ ಅನ್ನೋ ವ್ಯಕ್ತಿ ಆ ನಯನನ್ನ ನೋಡಿ ಇವ್ರು ಯಾರು, ಯಾಕೆ ನಿಮ್ಮ ಮನೆಗೆ ಬಂದಿದ್ದು, ವ್ಯಭಿಚಾರ ನಡೀತಾ ಇದೆಯಾ ಅನ್ನೋ ರೀತಿಯಲ್ಲಿ ಎದುರಿಸ್ತಾರೆ. ನಂತರ ಸಂತೋಷ್ ಅಂಕಲ್ ಅನ್ನ ಹಿಡಿದು ಆ ಪರ್ಸು ಹಾಗೂ ಚಿನ್ನದ ಒಡವೆಗಳನ್ನ ಕೊಡು ಅಂತ ಕೇಳ್ತಾರೆ. ಇನ್ನ ಜೈರಾಜ್ ಬಾಗಿಲ ಬಳಿ ನಿಂತಿರ್ತಕ್ಕಂಥದ್ದು. ಇವರು ಮೂರು ಜನ ಸೇರಿ ನಯನ ಜೊತೆಗೆ ಒಂದು ಗ್ಯಾಂಗ್ ರೀತಿಯಲ್ಲಿ ಕಟ್ಟಿಕೊಂಡು ಸಾಕಷ್ಟು ಜನಕ್ಕೆ ಮೋಸ ಮಾಡಿದೆ ಅಂತ ಕೂಡ ತಿಳಿದು ಬರ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಈಗ ನಯನ ಎಸ್ಕೇಪ್ ಆಗಿರ್ತಕ್ಕಂಥದ್ದು. ಸಂತೋಷ್, ಅಜಯ್ ಹಾಗೂ ಜೈರಾಜ್ ಅನ್ನೋ ಮೂರು ಜನರನ್ನ ಈಗಾಗಲೇ ಪೊಲೀಸ್ ಬ್ಯಾಡ್ರಳ್ಳಿ ಪೊಲೀಸರು ಬಂಧಿಸಿರ್ತಕ್ಕಂಥದ್ದು. ಚೈತ್ರ.
Okay, thank.